Hello friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವೀಡಿಯೋ ಬಂದುಬಿಟ್ಟು ತುಂಬಾ ಕ್ವಿಕ್ಕಾಗಿ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು 5 to 6 minutes ಆಗ್ಬೋದು. ಸೊ ಯಾರಿಗೆಲ್ಲ PCOD ಇದೆ, PCOS ಇದೆ, ಅಥವಾ ನಮ್ಮದು ಪೀರಿಯಡ್ ರೆಗ್ಯುಲರ್ ಇದೆ, ಆದರೂ ಕೂಡ ನಾವು ಪ್ರೆಗ್ನೆಂಟ್ ಆಗ್ತಾ ಇಲ್ಲ, ನೆಗೆಟಿವ್ ಬರ್ತಾ ಇದೆ, ಚೆಕ್ ಮಾಡ್ಕೋತಿದ್ದೀವಿ ಅಂತ ಅನ್ನೋರಿಗೆ ಈ ಒಂದು ವಿಡಿಯೋ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಇದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ ಆ್ಯಂಡ್ ನಿಮಗೂ ಕೂಡ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನೇ ನಾನು ಮಾಡ್ತೀನಿ, ಓಕೆನಾ? ಸೊ ಇವಾಗ ತಾನೇ ಸ್ನಾನ ಮಾಡ್ಕೊಂಬಂದೆ, ವೆಟ್ಟಾಗಿಬಿಟ್ಟಿದೆ ಹೇರು, ಅದಕ್ಕಾಗಿ ಫ್ರೀ ಬಿಟ್ಟಿದ್ದೀನಿ. ಸೊ ಓಕೆ, ಫಸ್ಟು ಮೇಯ್ನ್ ಬಂದುಬಿಟ್ಟು ನೀವು ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು ಮಾಡೋದೇನೋ ಒಂದು ತಪ್ಪು ಅಂದರೆ ತುಂಬಾ ಸ್ಟ್ರೆಸ್ ಮಾಡ್ಕೋತೀವಿ ನಾವುಗಳು. ತುಂಬ ಅಂದರೆ ತುಂಬ ಅಕ್ಕಪಕ್ಕದವರು ಹೇಳೋದನ್ನು ಕೇಳಿಕೊಂಡು ತುಂಬ ಸ್ಟ್ರೆಸ್ ಮಾಡ್ಕೋತೀವಿ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ ಮದುವೆ ಆಗಿ 1 ಇಯರ್ ಆಗಿರುತ್ತೆ ಅಷ್ಟೇ, ಆಲ್ರೆಡಿ ಇರೋ ಬರೋ ಟೆಸ್ಟ್ಗಳನ್ನೆಲ್ಲ ಮಾಡಿಸ್ಕೊಂಬಿಟ್ಟಿರ್ತೀರ. ಸೊ ಏನಾಗ್ಬಿಡತ್ತೆ, ಹೇ ಒಂದು ವರ್ಷ ಆಯ್ತು ಆಗಿಬಿಟ್ಟಿದೆ ಮದುವೆ ಆಗಿ, ಸೊ ಇನ್ನೂ ಕೂಡ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿಲ್ಲ, ಹಾಗಾಗಿ ನಾನು ಫಾಲಿಕ್ಯುಲರ್ ಸ್ಟಡಿ ಮಾಡಿಸ್ಕೋತೀನಿ, ಇಲ್ಲ IVF ಮಾಡಿಸ್ಕೋತೀನಿ, ಅಥವಾ ಮತ್ತೊಂದು ಇನ್ನೇನೋ ಮಾಡಿಸ್ಕೊಳಕ್ಕೆ ಹೋಗ್ತೀರಾ. ಅದರಲ್ಲೇ ನಿಮಗೆ ತುಂಬ ಸ್ಟ್ರೆಸ್ ಆಗಿಬಿಟ್ಟಿರುತ್ತೆ ಆಲ್ರೆಡಿ. ಸೊ ಇನ್ನೂ ಕೂಡ ಬಾಡಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಬಾಡಿ ಫುಲ್ ಚೇಂಜಸ್ ಆಗಿಬಿಡತ್ತೆ. ಸೊ ಅದರಿಂದ ನೀವು ನ್ಯಾಚುರಲ್ ಕನ್ಸೀವ್ ಆಗಬೇಕಂದ್ರೂ ಕೂಡ ಆಗೋದಕ್ಕೆ ಬಿಡಲ್ಲ, ಹಾರ್ಮೋನಲ್ಲಿ ಅಷ್ಟು ಚೇಂಜಸ್ ಆಗಿಬಿಟ್ಟಿರತ್ತೆ. ಸೊ ಹಾಗೆ ಈ ಒಂದು ಮಿಸ್ಟೇಕ್ಸ್ನ ನೀವು ದಯವಿಟ್ಟು ಯಾರು ಕೂಡ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಮೈಂಡ್ನ ಫ್ರೀ ಬಿಟ್ಬಿಡಿ. ಅದೆಂಗೆ ನಮಗೆ ಹಾಗಲ್ಲ ಫ್ರೀ ಬಿಡೋಕ್ಕೆ ಅಂತಿರ್ತಾರೆ ಅಂತ ಏನೂ ಮಾಡೋಕ್ಕಾಗಲ್ಲ. ನಮಗೊಂದು ಮಗು ಬೇಕು ಅಂತಂದರೆ ನಾವು ಸ್ವಲ್ಪ ಆದಷ್ಟು ಒಂದು ಮಗು ಆಗೋ ತನಕನಾದ್ರೂ ನಾವು ಸ್ವಲ್ಪನಾದರೂ ಮೈಂಡ್ನ ಫ್ರೀಯಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ನಾನು ಸಾಕಷ್ಟು ಎಗ್ ಇಂಪ್ರೂವ್ಮೆಂಟ್ಸ್ಗೆ ಒಂದು ವೀಡಿಯೋ ಮಾಡಿ ಹಾಕ್ಬಿಟ್ಟಿದ್ದೀನಿ, 1-2 ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ನಾನು ಯಾವ ಥರ ನ್ಯಾಚುರಲಾಗಿ ಕನ್ಸೀವ್ ಆಗಿದ್ದು, ಸೊ ಎಗ್ ಇಂಪ್ರೂವ್ಮೆಂಟ್ಗೆ ನ್ಯಾಚುರಲಾಗಿ ನಾನು ಏನೆಲ್ಲ ಟ್ರೈ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ದಯವಿಟ್ಟು ಯಾರಾದರೂ ವೀಡಿಯೋ ನೋಡಿಲ್ಲ ಅಂದರೆ ನೋಡಿ, ನಿಮಗಂತೂ ಖಂಡಿತ ಅದು ಯೂಸ್ ಆಗುತ್ತೆ, ಓಕೆ? ನಾವು ಬೇಗ ಪ್ರೆಗ್ನೆಂಟ್ ಆಗೋಕ್ಕೆ. ಸೊ ಈ ವಿಡಿಯೋ ಯಾವ ಥರ ನೀವು ಪ್ರೆಗ್ನೆಂಟ್ ಆಗ್ಬೋದು ಅಥವಾ ಕನ್ಫರ್ಮ್ ಆಗ್ತಾ ಇಲ್ಲ ಅನ್ನೋರಿಗೆ ಈ ಒಂದು ಸಿಂಪಲ್ ವಿಡಿಯೋ, ಓಕೆನಾ? ಹಾಗೆ ಇನ್ನೊಂದು ಏನು ಮಿಸ್ಟೇಕ್ಸ್ ನೀವು ಮಾಡ್ಕೋತೀರಾ ಅಂತ ಅಂದರೆ, ನೀವು PCODನೋ ಅಥವಾ PCOS ಏನೋ ಇರುತ್ತೆ, ಪೀರಿಯಡ್ ರೆಗ್ಯುಲರ್ ಇರಲ್ಲ ನಿಮಗೆ. ಈವನ್ ನಂದು ಕೂಡ ಅಷ್ಟೇನೆ. ಸೊ ಇದು ನನ್ನ ಅನುಭವ ಆಗಿರೋದನ್ನು ನಾನು ಶೇರ್ ಮಾಡ್ತಿದ್ದೀನಿ, ನನಗಲ್ಲ ನನ್ನ ಸಿಸ್ಟರ್ಗೆ ಆಗಿತ್ತು. ಸೊ ಆ ಒಂದು ಅನುಭವನ ನಾನು ಶೇರ್ ಮಾಡ್ಕೋತಿದ್ದೀನಿ, ನಿಮಗೆ ಯೂಸ್ ಆಗುತ್ತೆ. ಸೊ ಯಾರಾದರೂ ಇದೇ ಥರ ನೀವು ಮನೇಲಿ ಮಾಡ್ತಾಯಿದ್ರೆ ನಿಮಗೆ ಒಂದು ಈ ವಿಡಿಯೋಯಿಂದ ಏನೋ ಒಂದು ಎಚ್ಚರಿಕೆ ಸಿಕ್ಕಂಗಾಗುತ್ತೆ, ನಾವು ಆ ಥರ ಮಾಡಬಾರ್ದು ಅನ್ನೋದು, ಓಕೆನಾ? ಸೊ ಏನು ಮಾಡ್ತಾಯಿದ್ರು ಮನೇಲಿ ಚೆಕ್ ಮಾಡ್ಕೋತಾಯಿದ್ರು, ಪೀರಿಯಡ್ ಮಿಸ್ ಆದಾಗ ಚೆಕ್ ಮಾಡ್ತಾಯಿದ್ರು, ಯಾಕಂದರೆ ಪೀರಿಯಡ್ ರೆಗ್ಯುಲರ್ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತಾಯಿದ್ರು, ಓಕೆ ಒಂದು 15 ಡೇಸ್ 20 ಡೇಸ್ ತನಕ ಚೆಕ್ ಮಾಡ್ತಾನೇ ಇರೋರು. ಅವರಿಗೆ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಕೆಲವೊಂದು ಇರ್ತಾ ಇತ್ತು, ಓಕೆನಾ? ಬಟ್ ಚೆಕ್ ಮಾಡ್ತಾಯಿದ್ರು, ನೆಗೆಟಿವ್ ಬರ್ತಾಯಿತ್ತು, ಚೆಕ್ ಮಾಡ್ತಾಯಿದ್ರು, ನೆಗೆಟಿವ್ ಬರ್ತಾಯಿತ್ತು. ಸೊ ಇದೇ ಥರ ಮಾಡಿಕೊಂಡು ಅಬೋರ್ಷನ್ ಕೂಡ ಆಗೋಯ್ತು, ಓಕೆನಾ? ಸೊ ನಾನು ಹೇಳೋದೇನು ಅಂತ ಅಂದರೆ, ಅದಾದಮೇಲೆ ಅವರು ಮಾಡಿದ್ದೇನು ಅಂತ ಅಂದರೆ, ಒಂದ್ಸಲ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡ್ರು. ಸೊ ನೆಕ್ಸ್ಟು ಅವ್ರದ್ದು ಯಾವಾಗ ಪೀರಿಯಡ್ ಆಗ್ಲಿಲ್ವಲ್ಲ, ಸೊ ಅಂಥ ಟೈಮಲ್ಲಿ ಏನು ಮಾಡಿದ್ರು, ಓಕೆ ಮನೇಲಿ ಚೆಕ್ ಮಾಡೋದು ಬೇಡ, ಎಷ್ಟೇ ಚೆಕ್ ಮಾಡಿದ್ರು ನೆಗೆಟಿವ್ ಬರ್ತಾಯಿದೆ, ಸೊ ಒಂದ್ಸಲ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಿಡೋಣ ಅಂತ ಹೇಳಿದ್ರು. ಸೊ ಓಕೆ ಅಂದ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಂದರೆ ಅದರಲ್ಲಿ Positive ಬರ್ತಾಯಿದೆ. ಮನೇಲಿ ಚೆಕ್ ಮಾಡಿದ್ರೆ ನೆಗೆಟಿವ್ ಬರ್ತಾಯಿದೆ, ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸಿದ್ರೆ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ Positive ಬರ್ತಾಯಿದೆ. ಸೊ ನೀವೇ ಯೋಚನೆ ಮಾಡಿ, ಯಾವಾಗಲೂ ನೀವು ಮನೇಲೇನೇ ಕುತ್ಕೊಂಡು ಕಾಯ್ಕೊಂಡು ಇಲ್ಲ ನಂದು ಇವತ್ತು ಆಗುತ್ತೆ ಕನ್ಫರ್ಮ್ ಆಗುತ್ತೆ ಅಥವಾ ನೆಕ್ಸ್ಟ್ ಮಂತ್ ಕನ್ಫರ್ಮ್ ಆಗುತ್ತೆ ಅಂತ ಕಾಯ್ಕೊಂಡು ಕೂರೋ ಬದಲು ನಿಮಗೆ ಒಂದು ಸಿಮ್ಟಮ್ಸ್ ಗೊತ್ತಾಗ್ಬಿಟ್ಟಿರುತ್ತೆ ಆಲ್ರೆಡಿ, ನಂದು ಪೀರಿಯಡ್ ಮಿಸ್ ಆಗಿಬಿಟ್ಟಿದೆ ಅಥವಾ ನಂದು ಪೀರಿಯಡ್ ಬಂದಿಲ್ಲ, ನನಗೆ ಈ ಥರ ಸ್ವಲ್ಪ ಲೈಟಾಗಿ ಹೊಟ್ಟೆ ಏನೋ ಸ್ವಲ್ಪ ಹಿಂಡ್ದಂಗೆ ಆಗ್ತಾಯಿದೆ ಅಥವಾ ಏನೋ ವಾಮಿಟ್ ಫೀಲ್ ಆಗ್ತಾಯಿದೆ. ಕೆಲವ್ರಿಗೆ ವಾಮಿಟ್ ಫೀಲ್ ಆಗಲ್ಲ, ಕೆಲವ್ರಿಗೆ ಮೂಡ್ ಸಿಕ್ನೆಸ್ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂಥರ ಮೂಡು ನಿಮಗೆ ಗೊತ್ತಾಗ್ಬಿಡತ್ತೆ, ಅದು ವೇರಿ ಆಗ್ತಿರುತ್ತೆ. ಸೊ ಆ ಥರ ಏನಾದರೂ ಇದೆ ಅಥವಾ ಬ್ರೆಸ್ಟ್ ಏನಾದರೂ ಚೂರು ಪೇಯ್ನ್ ಬರ್ತಾ ಇದೆ, ಸೊ ಈ ಥರ ಏನಾದರೂ ಅನಿಸಿದರೆ ನಿಮಗೆ ಖಂಡಿತ ನೀವು ಒಂದ್ಸಲ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋದು ತುಂಬಾ ಬೆಟರು, ಓಕೆನಾ. ಸೊ ನೋಡಿ, ಮನೆಯಲ್ಲಿ ಚೆಕ್ ಮಾಡಿದ್ರು ಕೂಡ ನೆಗೆಟಿವ್ ಬಂದರೆ, ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ Positive ಬಂತು. ಸೊ ಇದೇ ಥರ ನೀವು ಮಾಡ್ತಾ ಹೋದರೆ ನೀವಾಗ ನೀವೇ ನಿಮ್ಮ ಕೈಯಾರೇನೆ ನಿಮ್ಮ ಒಂದು ಪ್ರೆಗ್ನೆನ್ಸಿನ ಕಳ್ಕೊಂಡಂಗೆ ಆಗುತ್ತೆ, ಒಂದು ಮಗುನ ಕಳ್ಕೊಂಡಂಗೆ ಆಗುತ್ತೆ, ಓಕೆನಾ. ಸೊ ನೆಗ್ಲೆಕ್ಟ್ ಮಾಡಬೇಡಿ, ಆದಷ್ಟು ನೋಡಿ ಕನ್ಫರ್ಮ್ ಆಗ್ತಿಲ್ಲ ಅಂದರೆ ನಿಮಗೇನಾದ್ರೂ ಈ ಥರ ಸಿಮ್ಟಮ್ಸ್ ಇದ್ದರೆ ಸೊ ಮಿಸ್ ಮಾಡದೆ ನೀವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೆಯದು, ಓಕೆನಾ. ಸೊ ಎಲ್ಲರೂ ಕೆಲವರು ಮಾಡುವಂಥ ಮಿಸ್ಟೇಕ್ಸ್ನ ನಾನು ಹೇಳ್ತಾ ಇದ್ದೀನಿ, ಈವನ್ ನಾನು ನೋಡಿರೋದ್ರಿಂದ ಕೂಡ ಹೇಳ್ತಾ ಇದ್ದೀನಿ. ಇದರಿಂದ ನೀವು ಫಸ್ಟೇ ಎಚ್ಚರ ತಗೋಬಹುದು, ಎಚ್ಚರಿಕೆನ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಈ ಒಂದು ಟಿಪ್ ನಿಮಗೆ ಹೆಲ್ಪ್ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಮನೆಯಲ್ಲಿ ಎಕ್ಸಸೈಸ್ ಮಾಡಿ ಅಥವಾ ಯೋಗ ಮಾಡಿ ಅಥವಾ ಇದೇನೂ ಆಗಲ್ಲ ಅಂದರೆ ವಾಕ್ ಮಾಡಿ. ಆ್ಯಂಡ್ ಫುಡ್ಡಲ್ಲಿ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಜಂಕ್ ಫುಡ್ನ ಅವಾಯ್ಡ್ ಮಾಡಿ. ಸೊ ಆದಷ್ಟು ನೀವೊಂದು ಮಗುನ ಪಡ್ಕೊಳ್ಳೋವರೆಗೂನಾದ್ರೂ ಸ್ವಲ್ಪ ತ್ಯಾಗನ ಮಾಡಬೇಕಾಗತ್ತೆ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಎಲ್ಲರೂ ಫಸ್ಟು ಡಾಕ್ಟರ್ ಹತ್ರ ಹೋದಾಗ IVF ಅದು ಇದು ಅಂತೇನೇನೋ ಅವ್ರಿಗೆ ಬೇಕಾಗಿದ್ದೆಲ್ಲ ಮಾಡಿಸ್ಕೋತಾರೆ. ಮೇಯ್ನ್ ನಮಗೆ ಪ್ರೆಗ್ನೆಂಟ್ ಆಗ್ತಾಯಿಲ್ಲ, ನಾವೆಲ್ಲ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಸೊ ಏನಕ್ಕೆ ಆಗ್ತಾಯಿಲ್ಲ, ಮೇಯ್ನ್ ಟ್ಯೂಬ್ ಟೆಸ್ಟೇ ಮಾಡಿಸ್ಕೊಂಡಿರಲ್ಲ, ಓಕೆನಾ. ಎಷ್ಟೊಂದು ಜನ ನೋಡಿದ್ದೀನಿ ಟ್ಯೂಬ್ ಟೆಸ್ಟ್ ಅಂದರೆ ಏನು ಅಂತ ಗೊತ್ತಿಲ್ಲ ಕೆಲವ್ರಿಗೆ, ಆ್ಯಂಡ್ ಅದನ್ನು ಏನಕ್ಕೆ ಮಾಡಿಸ್ತಾರೆ ಅಂತಲೂ ಗೊತ್ತಿಲ್ಲ, ಯಾಕೆ ಮಾಡಿಸ್ಬೇಕಂತನೂ ಗೊತ್ತಿಲ್ಲ, ಓಕೆನಾ. ಸೊ ಫಸ್ಟು ನೀವೇನು ಅಂದರೆ ಎಲ್ಲನೂ ಮಾಡಿಸ್ಕೊಳ್ಳಿ, ಜೊತೆಲಿ ಟ್ಯೂಬ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಅದಕ್ಕೇನು ತುಂಬ ಏನು ಕಾಸ್ಟು ಆಗೋದಿಲ್ಲ, ಓಕೆನಾ. ನಿಮಗೆ ಅದು ಮಾಡಿಸ್ಕೊಳ್ಳೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ ಯಾವ ಟ್ಯೂಬ್ ಬ್ಲ್ಯಾಕ್ ಇದೆ, ಯಾವ ಟ್ಯೂಬ್ ಓಪನ್ ಇದೆ. ಸೊ ನಾನು ಈಸಿಲಿ ಪ್ರೆಗ್ನೆಂಟ್ ಆಗ್ಬೋದಾ ಏನು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ನಿಮ್ಮ ಹಸ್ಬೆಂಡು ಕೂಡ ನೀವು ಎಲ್ಲನೂ ಚೆಕ್ ಮಾಡಿಸ್ಬೇಕಾಗುತ್ತೆ. ಅವರು ಕೂಡ ಹೆಲ್ತಿಯಾಗಿರಬೇಕು. ಸೊ ಈ ಒಂದು ಮಿಸ್ಟೇಕ್ಸ್ಗಳನ್ನ ನೀವು ಮಾಡ್ತಾ ಇದ್ದರೆ ಹೇಗೆ ಪ್ರೆಗ್ನೆಂಟ್ ಆಗುತ್ತೆ ಹೇಳಿ? ಸೊ ಹಾಗಲ್ಲ, ನ್ಯಾಚುರಲಾಗಿ ಆಗಿಲ್ಲ ಅಂತ ಅಂದರೆ ನೀವು ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಎಲ್ಲ ಥರದ್ದು ಚೆಕಪ್ನ ನೀವು ಮಾಡಿಸ್ಕೊಳ್ಳೇಬೇಕು, ಆಯಿತಾ? ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕ್ವಿಕ್ಕಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಸಡನ್ನಾಗಿ ನನಗೆ ನೆನಪಾಗಿದ್ದರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಯಾರೂ ಕೂಡ ಪ್ರೆಗ್ನೆನ್ಸಿ ಮನೇಲಿ ಕನ್ಫರ್ಮ್ ಆಗ್ತಿಲ್ಲ ಅಂದರೆ ಒಂದ್ಸಲ ಬ್ಲಡ್ ಟೆಸ್ಟ್ ನೀವು ಖಂಡಿತ ಮಾಡಿಸ್ಕೊಳ್ಳಿ, ಪಾಸಿಟಿವ್ ಬಂದರೂ ಬರುತ್ತೆ, ಓಕೆನಾ? Thank you for so much. Thank you for watching. Bye, take care.